ಕೊಡ್ಬೇಕಂತಿಲ್ಲ. ಇದು ಚಳಿಗಾಲದಲ್ಲಿ, ಬೇಸಿಗೆಯಲ್ಲಿ ಅದನ್ನೇ ಮೇಲಿನ ಮಾತ್ರ ನೀರಲ್ಲಿ ಹಾಕಿ ಹಾಕೊಳ್ಳಿ.
ಹಾಂ ಸರ್, ಸರಿ. ಅಷ್ಟು ಮೇಲಿಂದ ಅಷ್ಟೇ ಸರ್, ಮೇಲಿಂದ ಅಷ್ಟೇ. ನೀರಲ್ಲಿ ಡೀಪ್ ಮಾಡಿ ಜಸ್ಟ್ ಒಂದು ಲೈಟ್ ಡಿಪ್ ಮಾಡಬೇಕು ನೀರಲ್ಲಿ. ಸರ್, ಡಿಪ್ ಅಷ್ಟೇ. ಮತ್ತೆ ಎಲ್ಲ ತೊಳೆದು ಗಿಳ್ದು ಜಸ್ಟ್ ಲೈಟ್ ಡಿಪ್ ಅಷ್ಟೇ, ಜಸ್ಟ್ ಒಂದು ಡಿಪ್ ಮಾಡಬೇಕು. ಆಮೇಲೆ ಇನ್ಸ್ಟ್ರಕ್ಷನ್ಸ್ ಹೇಳ್ತೀನಿ ಅವ್ರಿಗೆ, ಕನೆಕ್ಟ್ ಮಾಡ್ತೀನಿ.
ಇಲ್ಲಿ ಇಲ್ಲಿ ಕುತ್ತಿಗೆಗೆ ತಗೊಳ್ಳಿ, ಕುತ್ತಿಗೆಗೆ ಕುತ್ತಿಗೆಗೆ ತಗೊಳ್ಳಿ. ಇಲ್ಲ ಇಲ್ಲ, ಕುತ್ತಿಗೆಗೆ ತಗೊಳ್ಳಿ, ಅದು ಹಿಡ್ಕೊಳ್ಬೇಕು. ಕುತ್ತಿಗೆಗೆ ತಗೊಳ್ಳಿ.
ಇಲ್ಲ, ರಾಂಗ್ ಹಾಕೊಂಡಿರಿ,
ಉಲ್ಟಾ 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 ತೆಗಿಯೋದು.
ರಾಂಗ್ ಹಾಕೊಂಡಿರ್ತೀನಿ. ಅದು ಕರೆಕ್ಟ್ ಸಿಸ್ಟಮ್
ಇದಕ್ಕೆ ನಾವು ಎಷ್ಟು ಬೇಕಷ್ಟು ಜಗ್ಬೋದು. ಇದು ಇದಕ್ಕೆ ಈ ಪಟ್ಟಿಗೆ ಈಗ ಈಗ ಈಗ
ಹಾ, ಇದೊಂಚೂರು ಸರಿ ಮಾಡ್ಕೊಳ್ಳಿ, ಇದೊಂಚೂರು
ಕರೆಕ್ಟ್ ಅದ ಸರ್.
ನೋಡಿ, ಹಿಂಗೆ ಹಾಕೊಳ್ಳಿ.
ಇದು ಏನದಲ್ಲ, ಇದಕ್ಕೆ ಏನದಲ್ಲ, ಎಷ್ಟು ಬೇಕಷ್ಟು ಲೂಸ್. ಇದು ಮ್ಯಾಲಿಂದ ಬರ್ಬೇಕಾಗಿತ್ತು. ಇದು ಮ್ಯಾಲಿಂದ ಬರ್ಬೇಕಾಗಿತ್ತು. ಇದು ಮ್ಯಾಲಿಂದ ಬರ್ಬೇಕು, ಮ್ಯಾಲಿಂದ ಬರ್ಬೇಕು. ತೆಗೀರಿ.
ಹಿಂಗೆ ಬಿಟ್ಟು ಹಾಕಿದ್ದೀನಿ.
ತೆಗಿಬೇಕು.
ಹಾಂ
ಹಾಂ, ಬಂದ್ರೆ ಈ ಕಡೆ ಬಂದ್ಬಿಡ್ತೇವೆ. ಇದು ಇದೇ ಸೇಫ್ಟಿ ಮೇನ್ ಹಿಂದಿಂದ. ಇದಕ್ಕೆ ಎಷ್ಟು ಬೇಕಾ ಲೂಸ್ನು ಮಾಡ್ಬೋದು, ಟೈಟ್ನು ಮಾಡ್ಬೋದು ಇದು.
ಪರ್ಫೆಕ್ಟ್.
ಹಾಂ, ಅದೇ ಅದೇ ಯಾವಾಗಲೂ ಕರೆಕ್ಟ್ ಇದೆ ಬಿಡು.
ಅವಾಗ ಏನೇನೋ ಕಟ್ಕೊಂಡು
ಅಲ್ಲ, ಬಾಯಿ ಬಂದು ಮೇಡಮ್ದೀಗ.
ನೀನು ಬರ್ಬೇಕಾದ್ರೆ ಒಂದು ಬ್ಯಾಟನ್ ಹಿಡ್ಕೊಂಡು ಬಾ.
एक लकड़ी पकड़ना पड़ेगा तो बाद में नहीं दिखा तो।
ಇಲ್ಲ, ಬಾಯಿ ಬಂದೆ ಜಗಳ ಇಲ್ಲ, ಏನಿಲ್ಲ. ಬಾಯಿ ಬಂದು
ಮೇಡಮ್ ಮೇಡಮ್ ನಿಮ್ದೇ ರೀ ಫುಲ್. ನಮ್ಮಲ್ಲಿ ಫೈನ್ ಏನು ವಸೂಲಿ ಮಾಡ್ರಿ ಈಗ? ಅರ್ಧ ನಮ್ದೇ ಅದಾರ ಅದ್ರಾಗ ಫೈನ.
ಇಲ್ಲ, I think ಏನು ಬೇರೆ ಇದೆ ಸರ್, ಅದು ಅದು ಬೇರೆ ಇದೆ ಸರ್, ನಮ್ಗೆ ಕಟ್ಟೋದಲ್ಲ I think.
ಏ, ಇಲ್ಲಿ ಬನ್ನಿ ಇಲ್ಲಿ. ಆಯ್ತಾ? ಚಳಿಯಲ್ಲಿ ಹಾಗೆ ಹಾಕೊಳ್ಳಿ. ಆ, ಬೇಸಿಗೆಯಲ್ಲಿ ಇದನ್ನ ನೀರೊಳಗೆ ಒಂದ್ಸರಿ.
ಇಲ್ಲ ಸರ್, ಇದೇನಿಲ್ಲ ಸರ್, ಇದು ಸೈಡಿಗೆ ಹೋಗ್ಬಿಡುತ್ತೆ ಸರ್ ಇದು.
ಯಾವುದು ಇದಲ್ವಾ? ಮತ್ತೆ ಅದನ್ನೇ ಅದನ್ನೇ ಮಿಕ್ಸ್ ಮಾಡೋದು.
ಹಾಂ ಸರ್, ಬಟ್ ಎರಡು ಇದೆ ಒಂದು.
Sir.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಒಂದ್ ಸೆಕೆಂಡ್, ಹಿಂದ್ ಬರಪ್ಪ, ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ.
ಸರ್, ಯಾರೋ ಒಬ್ರು ಸಿಬ್ಬಂದಿ ಹಾಕ್ಬೇಕು ಸರ್. ಇದು ಒಳಗೆ ಫ್ಯಾನ್ ಅದ ಏನು ಸರ್?
Sir,
ಏನು ಎ ಸಿ ಬಂದ?
A C A C.
ಹೌದು, ಯಾರು ಸಿಬ್ಬಂದಿ ಆಗಿ
ಏ ಇಲ್ಲಿ ಬಾ ಗಜಣ್ಣ, ಇಲ್ಲಿ ಬರ ನಂಬಲ್ ಬನ್ನಿ, ಈ ಕಡೆ ಬನ್ನಿ, ನಿಂಗೆ ಜಾಗ ಕೊಡ್ತೀನಿ ಬಾ ಸರ್. ಆ ಕಡೆ ಹೋಗೋಣ, ನೀನು ನಮ್ಮ ಬಾಜುನೇ ಬರ್ತದ. ಈ ಕಡೆ ಲಾಸ್ಟ್ ನಾನೇ ಅಂದ್ರೆ ನನಗೆ ಬಾಜು ಬರ್ತದೆ.
ಸರ್, ನೀವು ಕೈ ಸರ್, ಸರ್ ನೀವು ಹೆಲ್ಮೆಟ್ ಕೈ.
ಅಲ್ಲಲ್ಲ, ನಿನಗೆ ಸಿಗಲ್ಲ ಅಂತ ನಾನು ನಿನಗೆ.
ಸ್ವಲ್ಪ ಈ ಕಡೆ ಮುಂದೆ ಬರ್ರಿ, ಈ ಕಡೆ ಸ್ವಲ್ಪ ಇನ್ನೂ ಮುಂದೆ, ಇನ್ನೂ ಆ ಕಡೆ ಬನ್ನಿ ಸರ್, ಒಂದು ಸ್ಟೆಪ್.
ಏ ಅಪ್ಪ, ಸಿಗಲ್ಲ ಅಂತ ನನಗೆ ಸಿಗಲ್ಲ, ನಿನಗೆ ಸಿಗಲ್ಲ.
ಏ ತೋರಿ ಸರ್.
ಇದಕ್ಕೇನಂತಂದ್ರೆ ಎ ಸಿ ಹೆಲ್ಮೆಟ್ ಇದು ಈ ಬಿಸಿಲಲ್ಲಿ ಇರ್ತಾರೆ.
ಹಲೋ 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 ಹಲೋ.
ಅಣ್ಣ, ಯಾರು ನಂದಿ?
ಇದು ಬ್ಯಾಟ್ರಿ ಬ್ಯಾಲೆನ್ಸ್ ಟರ್ನ್ ಮಾಡಿ. ಇನ್ನೊಬ್ರು ಬನ್ನಿ, ಇನ್ನೊಬ್ರು ನೀವು ಬನ್ನಿ. ಈಗ ಇದು ಮಾಸ್ಕ್ ಇದು ನೀವೇ ಹಿಡ್ಕೊಂಬಿಡಿ ವೆಹಿಕಲ್. ನೀವು ಆ ಕಡೆ ಬನ್ನಿ, ಅಲ್ಲಿ ಒಬ್ರು ಇದ್ದಾರೆ.
ಸ್ವಲ್ಪ ಮುಂದೆ ಸರ್. ಹ್ಞೂ
ಮೂರು ಜನ ಹಿಡ್ಕೊಳ್ಳಿ ಒಂದು ಲೈಟ್ ಬ್ಯಾಟನ್ ನಿಮ್ಗೆ ರಿಫ್ಲೆಕ್ಟಿವ್ ಜಾಕೆಟ್ ಹಾಕ್ಬೇಕು.
ಚಳಿಗಾಲದಲ್ಲಿ.
ಆನ್ ಮಾಡಿ.
ಹಿಂದ್ ಬರಪ್ಪ, ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ, ಎಲ್ಲರೂ ಬರ್ರಿ.
ಮೇಡಮ್ ಮುಂದ್ಗಡೆ ಬನ್ನಿ.
ಈಗ ಇದು ಕವರ್ ಮಾಡೋದು ಬೇಡ ನೀವು.
ಸರ್, ರೈಟ್ ರೈಟ್ ಅಂತ ರೈಟ್ ರೈಟ್.
ಸರ್ ಮಾಡಿ.
ಹಿಂದ್ ಬರ್ರಪ್ಪ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
थोड़ा थोड़ा लोट.
ಸರ್, ಇರ್ಲಿ ಇರ್ಲಿ, ಏನೇನು.
ಎಲ್ಲರಿಗೂ ನಮಸ್ಕಾರ. ತಮಗೆ ತಿಳಿದಿರುವ ಹಾಗೆ ಕಲಬುರಗಿ ಜಿಲ್ಲೆ ಕಲಬುರಗಿ ನಗರದಲ್ಲಿ
ಒಂದ್ ಸೆಕೆಂಡ್.
ಟೆಂಪ್ರೇಚರ್ ಈ ಬಿಸಿಲಿನ ಬವಣೆಯಿಂದ ಎಲ್ಲರಿಗೂ ಕಷ್ಟ ಆಗ್ತಾ ಇದೆ. ಅದೇ ರೀತಿ ನಮ್ಮ ರಸ್ತೆ ಮೇಲೆ ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಸಂಚಾರಿ ಸಿಬ್ಬಂದಿಗಳು ಅವರಿಗೂ ಕೂಡ ಒಂದು ಬಿಸಿಲಿನ ಒಂದು ಬವಣೆ ಮತ್ತು ಕಷ್ಟ, ಅದ್ರ ಜೊತೆಗೆ ಏರ್ ಪೊಲ್ಯೂಷನ್ ಜಾಸ್ತಿ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ವಿನೂತನವಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ಏನಂತಂದ್ರೆ, ಈಗ ಪ್ರಾಥಮಿಕವಾಗಿ ಒಂದು ಹತ್ತು ಎ ಸಿ ಹೆಲ್ಮೆಟ್ಗಳನ್ನು, ಹವಾನಿಯಂತ್ರಕ ಹೆಲ್ಮೆಟ್ಗಳನ್ನು ನಾವು ನೀಡ್ತಾ ಇದ್ದೀವಿ. ಇದರಲ್ಲಿ ಪ್ರಥಮ ಬಾರಿಗೆ ಇದನ್ನು ನಾವಿಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರು ನಮ್ಮ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಇರ್ತಾರೆ ಮತ್ತು ಪ್ಯಾಟ್ರೋಲಿಂಗ್ ಮಾಡಬೇಕಾಗುತ್ತೆ ಬಿಸಿಲಿನ ಸಂದರ್ಭದಲ್ಲಿ, ಅವರು ಈ ಏರ್ ಕಂಡೀಷನ್ ಹೆಲ್ಮೆಟ್ಗಳನ್ನು ಬಳಸಲಿಕ್ಕೆ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮಾರ್ಕೆಟ್ಗಳಲ್ಲಿ ಬಂದಿದೆ, ಕೆಲವು ಎ ಸಿ ಹೆಲ್ಮೆಟ್ಸ್ಗಳು ಬಂದಿದೆ. ಅದರದ್ದು ಪವರ್ ಬ್ಯಾಕಪ್ ಕಡಿಮೆ ಇತ್ತು, ಒಂದು thirty minutes to one hour ಆ ರೀತಿ ಇತ್ತು. ಈಗ ಇದನ್ನು ನಾವು ಬೇರೆ ಕಡೆಯಿಂದ ಔಟ್ಸೋರ್ಸ್ ಮಾಡಿದ್ದೀವಿ. ಇದ್ರ ಜೊತೆಗೆ ಬ್ಯಾಟ್ರಿ, ಸ್ಪೆಷಲ್ ಬ್ಯಾಟ್ರಿ ಬ್ಯಾಕಪ್ ಇದೆ. ಇದರಿಂದ ಒಂದ್ಸಲ ನಾವು ಚಾರ್ಜ್ ಮಾಡಿದ್ರೆ ಅಪ್ ಟು ಏಟ್ ಅವರ್ಸ್ ನಾವು ಇದನ್ನು ಬಳಸ್ಬೋದು. ಇದು ಒಂದ್ಸಲ ಚಾರ್ಜ್ ಮಾಡಿದಾಗ, ಎಸ್ಪೆಷಲಿ ಹನ್ನೊಂದು ಗಂಟೆಯಿಂದ ಈವ್ನಿಂಗ್ ಐದು ಗಂಟೆವರೆಗೆ ಏನು ಹೈ ಟೆಂಪ್ರೇಚರ್ ಇರುತ್ತೆ, ಆ ಸಂದರ್ಭದಲ್ಲಿ ಈ ಹೆಲ್ಮೆಟ್ಸ್ಗಳನ್ನು ಬಳಸಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದರ ಜೊತೆಗೆ ಏನು ಇಲ್ಲಿ ಪೊಲ್ಯೂಷನ್ ಇದೆ, ಏರ್ ಪೊಲ್ಯೂಷನ್, ಡಸ್ಟ್ ಪೊಲ್ಯೂಷನ್, ಅದಕ್ಕೂ ಕೂಡ ನಮ್ಮ ಚೀಫ್ ಆಫೀಸ್ನಿಂದ ವಿಶೇಷ three M M three M ಕಂಪ್ನಿಯ ಪೊಲ್ಯೂಷನ್ ಮಾಸ್ಕ್ಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಕೂಡ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನೈಟಲ್ಲಿ ಎಫೆಕ್ಟ್ ಎಫೆಕ್ಟಿವ್ ಆಗಿ ಅವರು ಕೆಲಸ ಮಾಡಲಿಕ್ಕೆ ಮತ್ತು ಅವ್ರ ವಿಸಿಬಿಲಿಟಿ ಹೆಚ್ಚಿಗೆ ಆಗಲಿಕ್ಕೆ ರಿಫ್ಲೆಕ್ಟಿವ್ ಜಾಕೆಟ್ಸ್ ಮತ್ತು ಲೈಟ್ ಪ್ಯಾಟರ್ನ್ಸ್ಗಳನ್ನು ಕೂಡ ಅವರಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಸೊ ಇದರಿಂದ ಅಟ್ಲೀಸ್ಟ್ ಅವರು ಏನು ಕಷ್ಟಪಡ್ತಾರೆ ರಸ್ತೆ ಮೇಲೆ ನಿಂತ್ಕೊಂಡು, ಒಂದು ಮಟ್ಟಿಗೆ ನಾವು ವರ್ಕಿಂಗ್ ಎನ್ವಿರಾನ್ಮೆಂಟ್ ಅವ್ರದ್ದು ಏನಿದೆ ಅದು ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಒಂದು ವೇಳೆ ಎಲ್ಲ ಸಿಬ್ಬಂದಿಯವರ ರೆಸ್ಪಾನ್ಸ್ ಚೆನ್ನಾಗಿದ್ರೆ ಮುಂದಿನ ದಿನಗಳಲ್ಲಿ ಏನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ತರಿಸಿ ಅವರಿಗೆ ಅವರಿಗೆ ನಾವು ಡಿಸ್ಟ್ರಿಬ್ಯೂಟನ್ನು ಮಾಡ್ತೀವಿ.
ಈಗೇನು ಎಲ್ಲರಿಗೂ ಕೊಡ್ತೀರಾ ಸರ್, ಅದಕ್ಕೆ ಸೆಲೆಕ್ಟೆಡ್ ಸರ್?
ಓನ್ಲಿ ಟ್ರಾಫಿಕಲ್ಲಿರೋರಿಗೆ, ಯಾರು ಸಿಗ್ನಲ್ಸ್ಗಳಲ್ಲಿ ಇರ್ತಾರೆ ಅವರಿಗೆ ಈಗ ಪ್ರಾಥಮಿಕವಾಗಿ ನಾವು ಪೈಲಟ್ ಟ್ರೈನಿಂಗ್ ಪ್ರಕಾರ ಅದನ್ನು ಸ್ಟಾರ್ಟ್ ಮಾಡ್ತೀವಿ.
ಅಲ್ಲ ಸರ್, ಬಹುತೇಕ ಬಿಸಿಲಲ್ಲಿ ಮನುಷ್ಯರು ಸಾಧ್ಯತೆ ಇರೋದು ಬಾಡಿ ಡಿಹೈಡ್ರೇಷನ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅವ್ರಿಗೆ ನೀರು ಕುಡಿಯಕ್ಕೆ ಹೋಗ್ಬೇಕಂದ್ರೆ ಒಂದು ಜಾಗ ಬಿಟ್ಟು ಹೋಗ್ಬೇಕಾಗುತ್ತೆ.
ನೀರು, ಮಜ್ಜಿಗೆ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಸಿಬ್ಬಂದಿಯವರಿಗೆ ಅಲ್ಲಲ್ಲಿ ಕುಡ್ಲಿಕ್ಕೆ ನೀರು, ಮಜ್ಜಿಗೆ, ಕೆಲವರಿಗೆ ಜ್ಯೂಸ್ ಕುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಗೊತ್ತಿದೆ, ಈಗ ಲಾಸ್ಟ್ ಒನ್ ಮಂತ್ ಸಿಕ್ಕಾಪಟ್ಟೆ ಬಂದೋಬಸ್ತ್ ಇತ್ತು, ಎಲ್ಲರೂ ರಸ್ತೆ ಮೇಲೇ ಇದ್ರು, ಎಂಟೈರ್ ಪೊಲೀಸ್ ಟೀಮ್ಸ್. ಮತ್ತೆ ಸಂಚಾರ ಸಿಬ್ಬಂದಿಯವರು ಯಾರು ರಸ್ತೆ ಮೇಲೆ ಇರ್ತಾರೆ, ನಮ್ಮ ಗಸ್ತು ಸಿಬ್ಬಂದಿ ಯಾರು ಇರ್ತಾರೆ, ಅವರಿಗೆ ನೀರಿನ ಮಜ್ಜಿಗೆ ಮತ್ತು ಜ್ಯೂಸ್ಗಳ ವ್ಯವಸ್ಥೆಯನ್ನು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಫಸ್ಟ್ ಟೈಮ್ ಇದು
ಹಾ,
ರಾಜ್ಯದಲ್ಲಿ ಫಸ್ಟ್ ಟೈಮ್.
ರಾಜ್ಯದಲ್ಲಿ ನೀವು ಚೆಕ್ ಮಾಡಿ, ಬಟ್ ಕಲಬುರಗಿ ನಗರದಲ್ಲಂತೂ ಕನ್ ಫಸ್ಟ್ ಟೈಮ್.
ಅಲ್ಲ, ರಾಜ್ಯದಲ್ಲಿ ಅಂತ ಬರ್ಬೇಕಲ್ಲ.
ಎ ಸಿ ಹೆಲ್ಮೆಟ್ ನಾವು ತಿಳಿದ ಪ್ರಕಾರ ಫಸ್ಟ್ ಟೈಮ್ ಪ್ರಾಯೋಗಿಕ ಮಾಡ್ತಾ ಇದ್ದೀವಿ. ಹೆಚ್ಚಿನ ಬಿಸಿಲಿನ ತಾಪಮಾನ ಇರುವಂಥದ್ದು ಉತ್ತರ Karnataka ದಲ್ಲಿ. ಉತ್ತರ Karnataka ಭಾಗದಲ್ಲಿ ಮತ್ತು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಾವು ಇದನ್ನ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿನ್ನೆ ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಯೊಬ್ಬರಿಗೆ ಏನು ಈ ಜಾನಿ ಜಾನಿವಾರ ವಿಚಾರಕ್ಕೋಸ್ಕರ ಏನು ಒಂದು ಘಟನೆ ಆಯಿತು. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ದೂರನ್ನು ನೀಡಿದ್ದಾರೆ. ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನು ದಾಖಲಿಸಿಕೊಂಡು ಅವರಿಬ್ಬರ ಮೇಲೆ ದೂರನ್ನು ನೀಡಿದ್ರು. ಅವರಿಬ್ಬರನ್ನ ಆಲ್ರೆಡಿ ಕಾನೂನು ಪ್ರಕಾರ ವಿಚಾರಣೆಗೆ ಒಳಪಡಿಸಿ ಬಂಧನ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವರನ್ನ ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗಿದೆ.
ಸರ್, ಗೈಡ್ಲೈನ್ಸ್ ಪ್ರಕಾರ ಇದು ಮಾಡಿದ್ರು ಸರ್? ಅವ್ರು ಗೈಡ್ಲೈನ್ಸ್ ಪ್ರಕಾರ ತೆಗ್ಸಿದ್ದಾರೆ ಅಥವಾ ಉದ್ದೇಶಪೂರ್ವಕವಾಗಿ?
ಅದರಲ್ಲಿ ಎರಡು ವರ್ಷನ್ಸ್ ಇದೆ. ಇವರೇನು ಏಜೆನ್ಸಿಗಳ ಸಿಬ್ಬಂದಿ ಏನಿದ್ರು ಅವ್ರು ಹೇಳೋ ವರ್ಷನ್ ಒಂದರ ರೀತಿ ಇದೆ, ವಿದ್ಯಾರ್ಥಿ ಹೇಳೋ ವರ್ಷನ್ ಒಂದಿದೆ. ಬಟ್ ಆದರೂ ಏನದು ತೆಗೆದು ಎಂಟ್ರಿ ಮಾಡಿರುವಂಥದ್ದು ಮಾ ಫ್ಯಾಕ್ಟ್ ಏನಿದೆ ಅದು ನಿಜ ಇದೆ. ಎರಡೂವರೆ ಕೋಟಿ, around two point two five ಕ್ರೋರ್ಸಿಗೆ ಎರಡು ಹಂತದಲ್ಲಿ ದುಡ್ಡು ಬಂದಿದೆ. ಅದರಲ್ಲಿ ಫಸ್ಟ್ ಫೇಸ್ ನಿಮ್ಮ ಎದುರುಗಡೆನೆ ಈಗ ಫೋರ್ ವೀಲರ್ಸ್ದು ಮತ್ತು ಟಿ ಟಿ ವೆಹಿಕಲ್ಸ್ಗಳದ್ದು ಫ್ಲಾಗ್ ಆಫ್ ಮಾಡಿದ್ವಿ. ಈಗ ಎರಡನೇ ಹಂತದ್ದು ಫಂಡ್ಸ್ ರಿಲೀಸ್ ಆದಾಗ ಮತ್ತೆ ಪರ್ಚೇಸ್ ಮಾಡ್ತೀವಿ.
ಅಲ್ಲ, ಈ ನೈಟ್ ಟೈಮ್ ಪಿ ಎಸ್ ಐಗಳಿಗೆ ವೆಹಿಕಲ್ಗಳಿಲ್ಲ. ಅವ್ರ ಟೂ ವೀಲರ್ ಹೋಗಿ ನೈಟ್ ಮಾಡಬಾರ್ದು.
ಮಹಿಳಾ ಸಿಬ್ಬಂದಿಗಳನ್ನು ಇಲ್ಲ, ಪಾಪ ಅವ್ರು ಆಟೋದಲ್ಲಿ ತಿರುಗಾಡ್ತಾರೆ. ನಾವೇ ನೋಡಿದ್ದೀವಿ.
ತಮ್ಮ ಕನ್ಸರ್ನು ಜೆನ್ಯೂನ್ ಇದೆ, ಅದು ತಮ್ಗೆ ಎಷ್ಟು ಗೊತ್ತಿದೆ ನಮಗೂ ಅಷ್ಟು ಗೊತ್ತಿದೆ. ಈಗ ಆಲ್ರೆಡಿ ಪರ್ಯಾಯ ಫೋರ್ ವೀಲರ್ಸ್ ವ್ಯವಸ್ಥೆಯನ್ನು ಮಾಡಿದ್ವಿ. ಏನು ಮೊನ್ನೆ ಕೆಲವು ವೆಹಿಕಲ್ಸ್ ಬಂತು ನಮಗೆ ಕೆ ಕೆ ಆರ್ ಡಿಲಿಂದ ಬಂದಿರುವಂಥದ್ದು. ಅದರಿಂದ ಬಂದ ನಂತರ ಅದೊಂದು ಅಟೆಂಡ್ ಆಗಿದೆ. ಈಗಾಗಲೇ ನೈಟ್ಸ್ ಹೋಗುವಂಥ ಸಿಬ್ಬಂದಿ ಅವರಿಗೆ, ಪಿ ಎಸ್ ಅವರಿಗೆ ಫೋರ್ ವೀಲರ್ಸ್ ಅರೇಂಜ್ ಆಗ್ತಾ ಇದೆ.
ಸರ್, ನಿನ್ನೆ ಚಾಕು ಎಲ್ಲ ತೆಗೆದ್ರಲ್ಲ.
ನಿನ್ನೆ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಅಶೋಕನಗರ ಲಿಮಿಟ್ಸ್ ಅಲ್ಲಿ ಈ ಆಟೋ ಡೈವರ್ಟ್ ಮಾಡಬೇಕಾದ್ರೆ ಕರ್ತವ್ಯದಲ್ಲಿರುವ ಸಿಬ್ಬಂದಿಯ ಜೊತೆ ಒಬ್ಬ ಯುವಕ ವಾಗ್ವಾದ ಕೇಳ್ತಾನೆ ಮತ್ತು ಆ ಸಂದರ್ಭದಲ್ಲಿ ಅವನು ಚಾಕು ತೆಗಿಬೇಕಾದ್ರೆ ಸಿಬ್ಬಂದಿ ಗಾಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಅಟೆಂಪ್ಟ್ ಟು ಮರ್ಡರ್ ಮತ್ತು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ದೂರನ್ನು ದಾಖಲು ಮಾಡಿಕೊಂಡು ಅವನಿಗೆ ಬಂದ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಆರೋಪಿ
ಪ್ರೇಮ್ ಕುಮಾರ್.
ಯಾರು ಎಲ್ಲಿ ನಿವಾಸಿ? ಎಲ್ಲಿ ನಿವಾಸಿ?
ಅಲ್ಲೇ ಅಶೋಕ್ ನಗರಲ್ಲಿ ಸರ್.
ಅವನೇನು ಪ್ರಕರಣ ಅಥವಾ ಮಾಡಿದ?
ತಿರುಗಾಡ್ತಾರೆ ಏನಾದ್ರು ಚಾಕು ಎಲ್ಲ ಇಟ್ಕೊಂಡು ತಿರುಗಾಡ್ತಾರೆ, ಅದು ಏನಾದ್ರು ಇಂಟೆನ್ಷನ್ ಇತ್ತ ಅಥವಾ ಏನಂತ?
ಅದು ಹಣ್ಣು ಅದು ಕಟ್ ಮಾಡೋಂಥ ಚಾಕು ಇದೆ ಮತ್ತು ಇವನ ಮೇಲೆ ಆಲ್ರೆಡಿ ಒಂದ್ಸಲ ಪ್ರಕರಣ ಆಗಿತ್ತು. ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ದಾರೆ. ಈಗೇನು ನಾವು ಬಂದ ಬಂಧಿಸಿದೀವಿ, ಅವನು ಮತ್ತೆ ಹೊರಗಡೆ ಬಂದ ನಂತರ ಸಂಬಂಧಪಟ್ಟ ಆರೋಗ್ಯ ಇಲಾಖೆಯವರಿಂದ ಪರಿಶೀಲನೆ ಮಾಡಿ ಒಂದು ವೇಳೆ ಅವಶ್ಯಕತೆ ಇದ್ದರೆ ಅವನಿಗೆ ಮೆಂಟಲ್ ಹೆಲ್ತ್ ಆ್ಯಕ್ಟಲ್ಲಿನೂ ಕೂಡ ನಾವು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
ಅವನಿಗೆ ತಗೊಂಡ್ ಬಂದಿದ್ನ ಸರ್ ಅಥವಾ ಅಲ್ಲೇ ಇದು
ಘಟನೆ ಆದ ನಂತರ ಮತ್ತೆ ಹೋಗಿ ತಗೊಂಡು ಮನೆಗೆ ಹೋಗಿ ತಗೊಂಡು.
Sir sir sir.